ಹಲೋ ಸ್ನೇಹಿತರೆ, welcome back to Shubha channel. ಈ ಸಾರಿ ನಮಗೆ ನವರಾತ್ರಿ ಯಾವ ದಿನ ಬಂದಿದೆ, ಹಾಗೆಯೇ ಒಂಬತ್ತು ದಿನಗಳ ಕಾಲ ನಾವು ಯಾವ ರೀತಿಯಾಗಿ ಯಾವ ದೇವಿಯನ್ನು ಆಚರಣೆ ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಯಾವ ಪ್ರಸಾದವನ್ನು ಇಟ್ಟು ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದ ದಿನದಿಂದ ನವರಾತ್ರಿ ಆರಂಭ ಆಗುತ್ತೆ. ಈ ಹಬ್ಬದಲ್ಲಿ ಒಂಬತ್ತು ದಿನಗಳ ಕಾಲ ನಾವು ದುರ್ಗಾ ಮಾತೆಯನ್ನು ವಿವಿಧ ರೂಪಗಳಲ್ಲಿ ಪೂಜಿಸ್ತೀರಿ. ಈ ಸಮಯದಲ್ಲಿ ನಾವು ಉಪವಾಸ ವ್ರತಾಚರಣೆಗಳ ಮೂಲಕ ದೇವಿಯನ್ನು ಒಲಿಸ್ಕೊಳ್ಳಲಾಗತ್ತೆ. ಈ ಸಮಯದಲ್ಲಿ ದೇವಿಯನ್ನು ಆರಾಧಿಸೋದ್ರಿಂದ ನಮ್ಮೆಲ್ಲ ಕಷ್ಟಗಳು ಕಳೆದು ಜೀವನದಲ್ಲಿ ಸುಖ ಸಮೃದ್ಧಿ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಈ ವರ್ಷ ನವರಾತ್ರಿ ಯಾವಾಗ ಶುಭ ಮುಹೂರ್ತ ಆಗ್ಬೋದು, ಈ ಹಬ್ಬದ ಆಚರಣೆಯ ಮಹತ್ವ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಶ್ವೀಜ ಮಾಸ ಶುಕ್ಲ ಪಕ್ಷದ ಪಾಡ್ಯತಿಥಿ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರದಿಂದ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆಂಟು ನಿಮಿಷದಿಂದ ಆರಂಭ ಆಗುತ್ತೆ. ಇದು ಅಕ್ಟೋಬರ್ ನಾಲ್ಕನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ನವರಾತ್ರಿಯಲ್ಲಿ ಯಾರೆಲ್ಲ ಘಟಸ್ಥಾಪನೆ ಮಾಡ್ತೀರಾ ನೋಡಿ, ಅವರೆಲ್ಲರೂ ಅಕ್ಟೋಬರ್ ಮೂರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ ಶುಭ ಮುಹೂರ್ತ ಇರುತ್ತೆ. ಇನ್ನು ಅಭಿಜಿತ್ ಮುಹೂರ್ತ ಅನ್ನೋದಾದರೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದ ತನಕ ಇರುತ್ತೆ. ಇನ್ನು ಅಕ್ಟೋಬರ್ ಮೂರನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆರಡು ನಿಮಿಷದ ತನಕ ನಾವು ಆ ಸಮಯದಲ್ಲಿ ಘಟಸ್ಥಾಪನೆ ಇರ್ಬೋದು ಅಥವಾ ನಾವು ಕಳಸ ಸ್ಥಾಪನೆ ಇರ್ಬೋದು. ಹಾಗೆಯೇ ಅಖಂಡ ದೀಪಾರಾಧನೆ ಕೂಡ ಈ ಸಮಯದಲ್ಲಿ ನಾವು ಮಾಡ್ಕೊಬೇಕಾಗತ್ತೆ. ಇನ್ನು ನಮ್ಮ ಹಿಂದೂ ಧರ್ಮದಲ್ಲಿ ನವರಾತ್ರಿ ಆಚರಣೆಗೆ ಬಹಳನೇ ಮಹತ್ವ ಇದೆ. ಈ ಒಂಬತ್ತು ದಿನ ಒಂಬತ್ತು ಬಣ್ಣದ ಬಟ್ಟೆ ಧರಿಸುವ ಮೂಲಕ ಒಂಬತ್ತು ದೇವಿಯರನ್ನು ಕೂಡ ಪೂಜಿಸಲಾಗುತ್ತೆ. ಆಶ್ವೀಜ ಮಾಸದಲ್ಲಿ ದುರ್ಗಾ ಮಾತೆಯ ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಡನೆ ಹೋರಾಡಿ ಹತ್ತನೇ ದಿನ ಅಂದರೆ ವಿಜಯದಶಮಿಯ ದಿನ ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡಿದಳು ಎಂಬ ಪ್ರತೀತಿ ಕೂಡ ಇದೆ. ಹಾಗಾಗಿ ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯು ಯಾವುದೋ ರೂಪದಲ್ಲಿ ಭೂಮಿಯ ಮೇಲೆ ಇರ್ತಾಳೆ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ಒಂಬತ್ತು ದಿನಗಳ ಕಾಲ ದುರ್ಗಾ ಪೂಜೆ ಮಾಡೋದಕ್ಕೆ ವಿಶೇಷನೇ ಪ್ರಾಮುಖ್ಯತೆ ಕೂಡ ಇದೆ. ಇನ್ನು ಒಂಬತ್ತು ದಿನಗಳ ಕಾಲ ಮಹಿಷಾಸುರನೊಂದಿಗೆ ಹೋರಾಡಿ ಹತ್ತನೇ ದಿನ ಅವನನ್ನು ಕೊಂದು ಮಹಿಷಮರ್ದಿನಿ ಎಂಬ ಹೆಸರು ಕೂಡ ಪಡಿತಾಳೆ ದುರ್ಗಾ ಮಾತೆ. ಹಾಗಾಗಿ ಈ ಒಂಬತ್ತು ದಿನಗಳನ್ನು ನವರಾತ್ರಿ ಎಂದು ಹತ್ತನೇ ದಿನವನ್ನು ವಿಜಯದಶಮಿ ಅಂತ ಆಚರಿಸ್ತೀರಿ ಎಂಬ ಪುರಾಣಗಳು ಕೂಡ ಹೇಳ್ತವೆ. ಇನ್ನೊಂದು ದಂತಕಥೆಗಳ ಪ್ರಕಾರ ಶ್ರೀರಾಮನು ದುಷ್ಟನಾದ ರಾವಣನಿಂದ ಜಗತ್ತನ್ನು ರಕ್ಷಿಸ್ತಾನೆ.
ಶ್ರೀ.
ರಾವಣನ ಸಂಹಾರ ಮಾಡುವ ಮೊದಲು ನಾರದರು ಶ್ರೀರಾಮ ಬಳಿ ಬಂದು ಒಂಬತ್ತು ದಿನಗಳ ಕಾಲ ವ್ರತ ಮಾಡುವಂತೆ ಕೇಳ್ಕೊಳ್ತಾರೆ. ಹೀಗೆ ವ್ರತ ಆಚರಿಸಿದ ನಂತರ ಶ್ರೀರಾಮ ರಾವಣನ ಸಂಹಾರವನ್ನು ಮಾಡ್ತಾನೆ. ಇದರಿಂದ ನವರಾತ್ರಿ ಆಚರಿಸಲಾಗುತ್ತೆ ಎಂಬುದು ಕೂಡ ಪ್ರತೀತಿ. ಇನ್ನು ನವದುರ್ಗೆಯರ ಪೂಜೆ ನಮಗೆ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ಶುರು ಆಗ್ತಾ ಇದೆ. ಮೊದಲನೇ ದಿನ ನಾವು ಶೈಲಪುತ್ರಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಲ್ಕನೇ ತಾರೀಕು ಶುಕ್ರವಾರ ತಾಯಿ ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಐದನೇ ದಿನ ಶನಿವಾರ ತಾಯಿ ಚಂದ್ರಘಂಟ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಭಾನುವಾರ ಆರನೇ ತಾರೀಕು ತಾಯಿ ಕೂಷ್ಮಾಂಡ ದೇವಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಏಳನೇ ದಿನ ಸೋಮವಾರ ತಾಯಿ ಸ್ಕಂದ ಮಾತೆಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಎಂಟನೇ ತಾರೀಕು ಮಂಗಳವಾರ ಮಾತೆ ಕಾತ್ಯಾಯಿನಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಒಂಬತ್ತನೇ ದಿನ ಬುಧವಾರ ಕಾಳರಾತ್ರಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಹತ್ತನೇ ದಿನ ಗುರುವಾರ ಸಿದ್ಧಿದಾತ್ರಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಹನ್ನೊಂದನೇ ದಿನ ಶುಕ್ರವಾರ ಮಹಾಗೌರಿಯ ಆರಾಧನೆಯನ್ನು ಮಾಡಬೇಕಾಗತ್ತೆ. ಇನ್ನು ಹನ್ನೆರಡನೇ ದಿನ ಅಂದರೆ ಶನಿವಾರ ನಾವು ವಿಜಯದಶಮಿ ಅಂದರೆ ದಸರಾವನ್ನು ಆಚರಣೆ ಮಾಡಬೇಕಾಗತ್ತೆ. ಅಕ್ಟೋಬರ್ ಮೂರನೇ ತಾರೀಕು ನಮಗೆ ಗುರುವಾರ ನಮಗೆ ನವದುರ್ಗೆಯರ ಪೂಜೆ ಶುರು ಆದರೆ ಅಕ್ಟೋಬರ್ ಹನ್ನೆರಡನೇ ತಾರೀಕು ಕೊನೆಯದಾಗಿ ವಿಜಯದಶಮಿಯಿಂದ ನಮಗೆ ದಸರಾ ಹಬ್ಬದಲ್ಲಿ ಮುಕ್ತಾಯ ಆಗುತ್ತೆ. ಹಾಗಾಗಿ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಯರ ಪೂಜೆಯನ್ನು ಮಾಡಬೇಕಾಗತ್ತೆ. ಮೊದಲೇ ಹೇಳಿದಂತೆ ನವರಾತ್ರಿಯಂದು ಒಂಬತ್ತು ದಿನಗಳನ್ನು ಪೂಜಿಸುವ ಜೊತೆಗೆ ಒಂಬತ್ತು ದಿನವೂ ಬಗೆ ಬಗೆಯ ನೈವೇದ್ಯಗಳನ್ನು ಕೂಡ ಅರ್ಪಿಸಬೇಕು. ಮೊದಲನೇ ದಿನ ಶೈಲಪುತ್ರಿಯ ದೇವಿಗೆ ನಾವು ಹಸುವಿನ ತುಪ್ಪವನ್ನು ಅರ್ಪಿಸಬೇಕು. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ನಾವು ಬೆಲ್ಲದ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಮೂರನೇ ದಿನ ಅಂದರೆ ಚಂದ್ರಘಂಟಾ ದೇವಿಗೆ ಹಾಲು ಹಾಗೂ ಹಾಲಿನಿಂದ ಮಾಡಿದ ಸಿಹಿ ತಿಂಡಿಗಳನ್ನು ನಾವು ನೈವೇದ್ಯವಾಗಿ ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಕೂಷ್ಮಾಂಡ ದೇವಿಗೆ ಮೊಲ್ಪೊಪ್ಪ ಸಿಹಿ ತಿನಿಸುಗಳನ್ನು ಇಡಬೇಕಾಗತ್ತೆ. ಇನ್ನು ಐದನೇ ದಿನ ಸ್ಕಂದ ಮಾತಾ ದೇವಿಗೆ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇನ್ನು ಆರನೇ ದಿನ ಕಾತ್ಯಾಯಿನಿ ದೇವಿಗೆ ವೀಳ್ಯದೆಲೆಯನ್ನು ಅರ್ಪಿಸಬೇಕಾಗತ್ತೆ. ಇನ್ನು ಏಳನೇ ದಿನ ಕಾಳರಾತ್ರಿ ದೇವಿಗೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥವನ್ನು ಅರ್ಪಣೆ ಮಾಡಬೇಕಾಗತ್ತೆ. ಇನ್ನು ಎಂಟನೇ ದಿನ ಮಹಾಗೌರಿಗೆ ತೆಂಗಿನಕಾಯಿ ಅರ್ಪಿಸಬೇಕು. ಇನ್ನು ಒಂಬತ್ತನೇ ದಿನ ಸಿದ್ಧಿದಾತ್ರಿಗೆ ಹೆಸರುಬೇಳೆ ಪಾಯಸವನ್ನು ಅರ್ಪಿಸಬೇಕಾಗತ್ತೆ. ಈ ರೀತಿಯಾಗಿ ಒಂಬತ್ತು ದಿನಗಳ ಕಾಲ ನಾವು ಒಂಬತ್ತು ಬಗೆಯ ನೈವೇದ್ಯಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನವರಾತ್ರಿಯ ಒಂಬತ್ತು ದಿನಗಳು ಒಂಬತ್ತು ಬಣ್ಣದ ಬಟ್ಟೆಗಳನ್ನು ತರಿಸ್ಬೇಕಾಗತ್ತೆ. ಹಾಗಾಗಿ ಮೊದಲನೇ ದಿನ ನಮಗೆ ಅಕ್ಟೋಬರ್ ಮೂರನೇ ತಾರೀಕು ಗುರುವಾರ ನಮಗೆ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ಇದರಿಂದ ಒಬ್ಬರ ಜೀವನದಲ್ಲಿ ಸಂತೋಷ, ಸಕಾರಾತ್ಮಕತೆಯೊಂದಿಗೆ ಶ್ರೀಮಂತರಾಗಲು ಈ ಬಣ್ಣವು ತುಂಬಾ ಸಂತೋಷವನ್ನು ಸೂಚಿಸುತ್ತೆ.
ಇದು ಖಂಡಿತವಾಗಿಯೂ ವ್ಯಕ್ತಿಯ ವಿಶೇಷ ದಿನಗಳಲ್ಲಿ ಮತ್ತು ಇಡೀ ವರ್ಷ ಶಾಂತ ಮತ್ತು ಹರ್ಷ ಚಿತ್ತದಿಂದ ಇರುವಂತೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮೊದಲನೇ ದಿನ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗತ್ತೆ. ಎರಡನೇ ದಿನ ಹಸಿರು ಬಣ್ಣ. ಹಸಿರು ಬಣ್ಣ ಎಂದರೆ ಫಲವತ್ತತೆ, ಸಕಾರಾತ್ಮಕ ಬೆಳವಣಿಗೆ, ಶಾಂತತೆ ಮತ್ತು ಶಾಂತಿ. ಅದರಿಂದ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ನೀವು ನವರಾತ್ರಿಯ ಎರಡನೇ ದಿನದಂದು ಹಸಿರು ಬಣ್ಣದ ಉಡುಪುಗಳನ್ನು ಧರಿಸಬೇಕು. ಇದು ಭಕ್ತರ ಜೀವನದಲ್ಲಿ ಹೊಸ ಮಂಗಳಕರ ಆರಂಭವನ್ನು ಸೂಚಿಸುತ್ತೆ. ಮೂರನೇ ದಿನ ಮೂರನೇ ಬಣ್ಣ ಅನ್ನೋದಾದರೆ ಬೂದು ಬಣ್ಣ. ಬೂದು ಬಣ್ಣ ಎಂದರೆ ಮನಸ್ಸು ಮತ್ತು ಭಾವನೆಗಳ ಸಮತೋಲನ. ಇದು ಮಣ್ಣಿನ ಬಣ್ಣವಾಗಿರುವುದರಿಂದ ಇದು ನಮ್ರತೆ ಮತ್ತು ಭೂಮಿಯ ಪಾತ್ರ ಮತ್ತು ಜೀವನ ಶೈಲಿಯನ್ನು ಸೂಚಿಸುತ್ತದೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ನವರಾತ್ರಿಯ ಮೂರನೇ ದಿನದಂದು ನೀವು ಬೂದು ಬಣ್ಣವನ್ನು ಧರಿಸಬೇಕಾಗತ್ತೆ. ಬಣ್ಣವು ಉತ್ತಮ ಬೆಳವಣಿಗೆ ಮತ್ತು ರೂಪಾಂತರವನ್ನು ಸೂಚಿಸುತ್ತದೆ. ನಾಲ್ಕನೇ ಬಣ್ಣ ಆರೆಂಜ್. ಆರೆಂಜ್ ಬಣ್ಣಗಳ ಗುಂಪಿನಲ್ಲಿ ಅತ್ಯಂತ ರೋಮಾಂಚಕ ಬಣ್ಣಗಳಲ್ಲಿ ಕೂಡ ಒಂದಾಗಿದೆ. ಆದ್ದರಿಂದ ನೀವು ನವರಾತ್ರಿಯ ನಾಲ್ಕನೇ ದಿನದಂದು ಕಿತ್ತಳೆ ಬಣ್ಣವನ್ನು ಧರಿಸಿದರೆ ಖಂಡಿತವಾಗಿಯೂ ನೀವು ಸಂತೋಷ, ಸೃಜನಶೀಲತೆ ಮತ್ತು ಸಾಕಷ್ಟು ಧನಾತ್ಮಕ ಶಕ್ತಿಯಿಂದ ಆಶೀರ್ವದಿಸಲ್ಪಡ್ತೀರಿ ಎಂದರ್ಥ. ಯಾವುದೇ ನಕಾರಾತ್ಮಕ ಭಾವನೆಗಳಿಲ್ಲದೆ ಶಾಂತ ಮನಸ್ಸಿನಲ್ಲಿ ವ್ಯಕ್ತಿಯ ಸಮಸ್ಯೆಗಳನ್ನು ಎದುರಿಸಲು ಸಹಾಯ ಕೂಡ ಮಾಡುತ್ತೆ. ಐದನೇ ಬಣ್ಣ ಬಿಳಿ. ಬಿಳಿ ಬಣ್ಣವು ಶಾಂತಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುವುದರಿಂದ ಇದು ಒಬ್ಬರ ಜೀವನದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಬಿಳಿ ಬಣ್ಣವು ನವರಾತ್ರಿಯ ಐದನೇ ದಿನದ ಅಗತ್ಯವಿದೆ. ಈ ಬಣ್ಣವು ಧರಿಸುವುದರಿಂದ ಭಕ್ತನು ತಮ್ಮ ಜೀವನದಲ್ಲಿ ಭದ್ರತೆ, ಸಂತೋಷ ಮತ್ತು ಆಲೋಚನೆಯ ಶುದ್ಧತೆಯ ಭಾವನೆಯೊಂದಿಗೆ ಆಶೀರ್ವದಿಸಲ್ಪಡುತ್ತಾನೆ. ಆರನೇ ಬಣ್ಣ ಕೆಂಪು. ಕೆಂಪು ಬಣ್ಣವು ಶಕ್ತಿಯುತ ಬಣ್ಣವಾಗಿದ್ದು ಅದು ಪ್ರೀತಿ, ಉತ್ಸಾಹ ಮತ್ತು ಸೌಹಾರ್ದ ಭಾವನೆಯನ್ನು ಸೂಚಿಸುತ್ತದೆ. ನವರಾತ್ರಿಯ ಆರನೇ ದಿನದಂದು ಕೆಂಪು ಬಣ್ಣವನ್ನು ಧರಿಸಿದರೆ ಅದು ಹಿಂದೂ ಭಕ್ತರಿಗೆ ಇಡೀ ವರ್ಷ ಚೈತನ್ಯ, ನಿಷ್ಠೆ, ಸೌಹಾರ್ದದಿಂದ ಆಶೀರ್ವದಿಸಲು ಕೂಡ ಸಹಾಯ ಕೂಡ ಮಾಡುತ್ತೆ. ಇನ್ನು ಏಳನೇ ಬಣ್ಣ ರಾಯಲ್ ಬ್ಲೂ. ನವರಾತ್ರಿಯ ಏಳನೇ ದಿನದಂದು ನೀವು ಹಬ್ಬದ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸೊಬಗನ್ನು ತರಲು ನೀವು ರಾಯಲ್ ಬ್ಲೂ ನೀಲಿ ಕುರ್ತಾಗಳಾಗ್ಬೋದು, ಶರ್ಟ್ಗಳಾಗ್ಬೋದು, ಸೀರೆಗಳನ್ನು ಧರಿಸಿ ನೀವು ರಾಯಲ್ ನೀಲಿ ಬಣ್ಣದ ಸಾಟಿ ಇಲ್ಲದ ವರ್ಚಸ್ಸನ್ನು ಸೂಚಿಸುತ್ತೆ. ಮತ್ತು ಜೀವನದಲ್ಲಿ ನೀವು ಯಾವುದೇ ಗುರಿಯನ್ನು ಹೊಂದುವಲ್ಲಿ ಉತ್ಕೃಷ್ಟರಾಗುವ ಉತ್ಸಾಹವನ್ನು ಕೂಡ ಸೂಚಿಸುತ್ತೆ. ಎಂಟನೇ ಬಣ್ಣ ಗುಲಾಬಿ.
ಗುಲಾಬಿ ಬಣ್ಣವು ಪ್ರೀತಿ, ಸಾಮರಸ್ಯ ಮತ್ತು ಒಳ್ಳೆಯತನವನ್ನು ಸೂಚಿಸುತ್ತೆ. ನವರಾತ್ರಿಯ ಎಂಟನೇ ದಿನದಂದು ಗುಲಾಬಿ ಬಣ್ಣವನ್ನು ಧರಿಸಿ ನೀವು ಅದು ಮಾನವೀಯತೆ, ಮೋಡಿ ಮತ್ತು ಎಲ್ಲರಿಂದ ಪ್ರೀತಿಸಲ್ಪಡುವ ವ್ಯಕ್ತಿಯ ಕಡೆಗೆ ಪ್ರೀತಿಯ ಒಳ್ಳೆಯತನವನ್ನು ಆಹ್ವಾನಿಸುತ್ತದೆ. ಒಂಬತ್ತನೇ ಬಣ್ಣ ನೇರಳೆ. ನೇರಳೆ ಬಣ್ಣವು ಶಾಂತಿ ಮತ್ತು ಉದಾತ್ತತೆಯನ್ನು ಸೂಚಿಸುತ್ತೆ. ನವರಾತ್ರಿಯ ಒಂಬತ್ತನೇ ದಿನದಂದು ನೇರಳೆ ಛಾಯೆಯನ್ನು ಧರಿಸಿ, ಅಂದರೆ ನೇರಳೆ ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಸಮೃದ್ಧಿ ಮತ್ತು ಐಶ್ವರ್ಯವನ್ನು ದಯಪಾಲಿಸಿ ಇದು ಉತ್ತಮವಾದ ಬಣ್ಣವಾಗಿದೆ. ದುರ್ಗಾದೇವಿಯನ್ನು ಪರಿಪೂರ್ಣ ರೀತಿಯಲ್ಲಿ ಮೆಚ್ಚಿಸಲು ಕೂಡ ಇದು ಸಹಾಯ ಕೂಡ ಮಾಡುತ್ತೆ. ಇನ್ನು ಹತ್ತನೇ ಬಣ್ಣ ಅನ್ನೋದಾದರೆ ನವಿಲು ಹಸಿರು. ನವಿಲು ಹಸಿರು ಬಣ್ಣವು ಪ್ರತ್ಯೇಕತೆ ಮತ್ತು ಬುದ್ಧಿವಂತಿಕೆಯನ್ನು ಸೂಚಿಸುತ್ತೆ. ನವರಾತ್ರಿಯ ಹತ್ತನೇ ದಿನದಂದು ಶಾಂತಿ, ಅನ್ಯೋನ್ಯತೆ ಮತ್ತು ಸಹಜೀವಿಗಳ ಬಗ್ಗೆ ಸಹಾನುಭೂತಿಯ ಗುಣಗಳನ್ನು ಹೊಂದಲು ನವಿಲು ಹಸಿರು ಬಣ್ಣವನ್ನು ಧರಿಸಿ. ಇದು ಹಸಿರು ಮತ್ತು ನೀಲಿ ಮಿಶ್ರಿತ ಬಣ್ಣವಾಗಿರೋದ್ರಿಂದ ಎರಡು ಬಣ್ಣಗಳ ಪ್ರಯೋಜನವನ್ನು ಪಡೆಯಲು ಭಕ್ತನಿಗೆ ಸಹಾಯ ಕೂಡ ಮಾಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಜಯದಶಮಿ ದಿನ ನಾವು ಯಾವ ದಿನ ನಾವು ಘಟ ಸ್ಥಾಪನೆ ಮಾಡಬೇಕು, ಕಳಸ ಸ್ಥಾಪನೆಯನ್ನು ಮಾಡಬೇಕು, ಹಾಗೆಯೇ ನಾವು ಪೂಜೆಯನ್ನು ಮಾಡ್ಕೊಬೋದು, ಯಾವ ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಒಂಬತ್ತು ಅಮ್ಮನ ಹೆಸರುಗಳಾಗ್ಬೋದು, ಹಾಗೆಯೇ ಒಂಬತ್ತು ಬಣ್ಣಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಸ್ಕಿಪ್ ಮಾಡೋದ್ರಲ್ಲಿ ಮಧ್ಯದಲ್ಲಿ ನಿಮಗೆ ಅರ್ಧ ಕಟ್ಟಾಗುತ್ತೆ, ಅರ್ಥ ಆಗಲ್ಲ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ ಅಂತ ತಿಳಿಸ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.